ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಲ್ದ ಈ ಪಾರಿ ಉಂಟೇನೋ, ನಿನ್ನದೇ ಸಕಲ ಸಂಪತ್ತು. ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ಜೀರ್ಣ ಮಲಿನ ವಸ್ತ್ರ ಕಾಣದ ಮನುಜಗೆ ಉಣ ವಿಚಿತ್ರ ವಸನ. ವರ್ಣ ವರ್ಣದಿಲ್ದ ಬಾಹೋದೇನೋ, ವರ್ಣ ವರ್ಣದಿಲ್ದ ಬಾಹೋದೇನೋ, ಸಂಪೂರ್ಣ ಗುಣನಾದ ದೇವಾ, ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ಸಂಜೀತನಕ ಇದ್ದು ಸಣ್ಣ ಸಾವಟು ತುಂಬ ಗಂಜಿ ಕಾಣದೆ ಬಳಲಿದೇನು. ವ್ಯಂಜನ ನಾನ ಸುಭಕ್ಷ ಭೋಜಂಗಳ, ವ್ಯಂಜನ ನಾನ ಸುಭಕ್ಷ ಭೋಜಂಗಳ ಭುಂಜಿಸುವುದು ಮತ್ತೇನೋ. ಒಬ್ಬ ಹೆಂಗಸಿಗೆ ಅನ್ನ ಹಾಕುವುದಕ್ಕೆ ತಬ್ಬಿಬ್ಬುಗೊಂಡೇನ ಹಿಂದೆ. ನಿಬ್ಬಾರದಲ್ಲಿ ಸರ್ವಾರ ಕೂಡಿನ್ನು, ನಿಬ್ಬಾರದಲ್ಲಿ ಸರ್ವಾರ ಕೂಡಿನ್ನು, ಹಬ್ಬವನುಂಡೇನೋ ಹರಿಯೇ. ninna olume indha nikila janaru bhandhu ಮನ್ನಿಸುವರು ಮಹಾರಾಯ.
ಮನೆ ಮಾನೆ ತಿರುಗಿದೆ ಕಾಸು ಪುಟ್ಟದೇ ಇಲ್ಲ, ಸುಮ್ಮನೆ ಚಲವರಿ ಬಾಹೇನು. ಹಣವನ್ನು ದ್ರವ್ಯ ಒಮ್ಮಿಂದೊಮ್ಮೆ ಹೀಗ, ಹಣವನ್ನು ದ್ರವ್ಯ ಒಮ್ಮಿಂದೊಮ್ಮೆ ಹೀಗ, ಎನಗೆ ಪ್ರಾಹುತಿ ನೋಡೋ ಜೀಯ. ಮಧ್ಯಾಹ್ನ ಕಾಲಕ್ಕೆ ಅತಿಥಿಗಳಿಗೆ ಅನ್ನ ಮೆದ್ದೆನೆಂದರೆ ಹಿಯದಾರೆ. ಇದಾರೆಯೋಳು ಸತ್ಪಾತರಿಗುಣಿಸುವ, ಇದಾರೆಯೋಳು ಸತ್ಪಾತ್ರರಿಗುಣಿಸುವ ಪದ್ಧತಿ ನೋಡೋ ಧರ್ಮಾತ್ಮ. ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ನಿಚೋಚ್ಚ ಬಳಿಯದೆ ಸರ್ವರ ಚರಣಕ್ಕೆ ಚಾಚಿದೇನು ಸಲು ಹಸ್ತಗಳ. ಯೋಚಿಸಿ ನೋಡಲು ಸೋಜಿಗವಾಗಿದೆ, ಯೋಚಿಸಿ ನೋಡಲು ಸೋಜಿಗವಾಗಿದೆ, ವಾಚಕ್ಕೆ ನಿಲುಕದೋ ಹರಿಯೇ. ವೈದಿಕ ಪದವಿಯ ಕೊಡುವನಿಗೆ ಲೌಕಿಕ ನೈದಿಸುವುದು ಮಹಖ್ಯಾತಿ. ಮೈದುನಗೊಲಿದ ಶ್ರೀ ವಿಜಯ ವಿಠಲ ವಿಠಲ. ಮೈದುನಗೊಲಿದ ಶ್ರೀ ವಿಜಯ ವಿಠಲ, ನಿನ್ನ ಪಾದ ಸಾಕ್ಷಿ ಅನುಭವವೋ. ninna olume indha nikila janaru bhandhu ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಲ್ದ ಈ ಪಾರಿ ಉಂಟೇನು, ಎನ್ನ ಪುಣ್ಯಗಳಿಲ್ದ ಈ ಪಾರಿ ಉಂಟೇನು, ಇನ್ನಾದೇ ಸಕಲ ಸಂಪತ್ತು. ninna olume indha nikila janaru bhandhu ಮನ್ನಿಸುವರು ಮಹಾರಾಯ, ಮನ್ನಿಸುವರು ಮಹಾರಾಯ, ಮನ್ನಿಸುವರು ಮಹಾರಾಯ.